ಆನಂದ್, ಏನೋ ತುಂಬ ಮುಖ್ಯವಾದ ವಿಷಯವನ್ನು ಮಾತಾಡ್ಬೇಕಂತ ಏಕಾಂತ ಸ್ಥಳಕ್ಕೆ ಹೋಗೋಣ ಅಂತ ಕರ್ಕೊ ಬಂದಿದ್ರಲ್ಲ.
ಅಶ್ವಿನಿ, ತಾನೊಂದು ಬಗೆದರೆ ಬೇರೊಂದು ಬಗೆಯುವುದು ದೈವ ಅಂದ ಹಾಗೆ ಮನುಷ್ಯ ಅದೆಷ್ಟೋ ಕನಸುಗಳು ಹಂಗನಸುಗಳನ್ನು ಕಾಣ್ತಾನೆ. ಅದು ನನಸಾಗ್ಬೇಕಾದ್ರೆ ದೈವ ಇಚ್ಛೆ ಇರಲೇಬೇಕು. ಅಂದ ಹಾಗೆ ನಾವಿಬ್ಬರು ಸತಿಪತಿಗಳಾಗಲು ಆ ಬ್ರಹ್ಮ ನಮ್ಮ ಹಣೆಯಲ್ಲಿ ಬರ್ದಿಲ್ಲ ಅಶ್ವಿನಿ, ಬರ್ದಿಲ್ಲ.
ಹ್ಮ್ ಏನ್ ಮಾತಾಡ್ತಿದ್ರ ಆನಂದ್ ನೀವು? ಆ, ಯಾಕೆ ಏನಾಯ್ತು? ನಾವಿಬ್ಬರು ಪ್ರೀತಿಸ್ತಾ ಇದ್ದೇವೆ, ಮತ್ತ್ಯಾಕೆ ನಾವು ಸತಿಪತಿಗಳಾಗಿ ಬದುಕಲಿಕ್ಕಾಗಲ್ಲ?
ಅಶ್ವಿನಿ, ನಮ್ಮಿಬ್ಬರ ಮಧ್ಯ ನನ್ನ ಸ್ನೇಹಿತ ಅಮರನ ಬಾಳಿನ ಭವಿಷ್ಯವಾಗಿ ನಿಂತಿದೆ. ನಾವೇನಾದರೂ ತ್ಯಾಗಕ್ಕೆ ಸಿದ್ಧವಾಗಲಿಲ್ಲ ಆದ್ರೆ ನನ್ನ ಸ್ನೇಹಿತ ಅಮರ್ ಇಹಲೋಕದ ಈ ಭೂಮಿಯ ಋಣವನ್ನೇ ತೀರ್ಕೊಳ್ತಾನೆ.
ಆನಂದ್,
ಅದಕ್ಕಾಗಿ ಹೌದು ಅಶ್ವಿನಿ, ನೀನು ಅಮರ್ನನ್ನು ಮೆಚ್ಚಿ ಅವನನ್ನು ಮದುವೆ ಆಗಲೇಬೇಕು, ಮದುವೆ ಆಗಲೇಬೇಕು.
ಆನಂದ್, ಒಂದು ಹೆಣ್ಣು ತಾನನ್ ಯಾ ತಾನು ಯಾರನ್ನು ಇಷ್ಟಪಡ್ತಾಳಲ್ಲ ಅವಳ ಜೊತೆ ಮದುವೆಯಾಗಿ ಸಂಸಾರ ಮಾಡೋದು ಸರಿ, ಆದರೆ ಯಾರೋ ನನ್ನನ್ನು ಇಷ್ಟಪಟ್ಟಿದ್ದಾರಂತ ನಾನು ಅವ್ರ ಜೊತೆ ನಾನು ನಾನು ಹೇಗೆ ಅವಳನ್ನು ಹೇಗೆ ನಾನು ಅವಳನ್ನು ಅವರನ್ನು ಒಪ್ಕೊಳ್ಳಿ?
ಅಶ್ವಿನಿ, ನೀನು ಹೇಳ್ತಾ ಇರೋದು ನಿಜ ಅಶ್ವಿನಿ. ನಾವೇನಾದರೂ ಅಮರನನ್ನು ಈ ಮದುವೆಗೆ ಒಪ್ಪಿಸಲಿಲ್ಲ ಆದರೆ ಅವನು ಖಂಡಿತ ಬದುಕುದಿಲ್ಲ ಅಶ್ವಿನಿ. ಸ್ನೇಹಿಗಳಾದ ನಾವು ಈ ಒಂದು ಕಾರ್ಯದಲ್ಲಿ ಅವನನ್ನು ಸಹಾಯ ಮಾಡದೇ ಇದ್ರೆ ಸಾವಿನ ಕೊನೆ ತನಕ ನರಳಿ ನರಳಿ ನಾವು ನರಳಾಗಬೇಕಾಗುತ್ತೆ ಅಶ್ವಿನಿ.
ಆನ್ ಆನಂದ್, ನೀವೇನೇ ಹೇಳಿದ್ರು ಈ ಮಾತನ್ನ ನನ್ನ ಹತ್ರ ನಡ್ಸ್ಕೊಳ್ಲಿಕ್ಕೆ ಆಗಲ್ಲ, ಆಗಲ್ಲ ಆನಂದ್.
ದಯವಿಟ್ಟು ಅಶ್ವಿನಿ, ಆಗುದಿಲ್ಲ ಅಂತ ಮಾತ್ರ ಹೇಳ್ಬೇಡ ಅಶ್ವಿನಿ. ಒಂದು ವೇಳೆ ನೀನು ನಾನು ಹೇಳಿದ ಮಾತಿಗೆ ಒಪ್ಪಲಿಲ್ಲ ಆದ್ರೆ ಕೊನೆಗೊಂದು ದಿನ ನೀನು ನೋಡುವುದು ಈ ಆನಂದದ ಶವ ಅಶ್ವಿನಿ.
ಆನಂದ್, ಎಂತ ಮಾತಾಡ್ತಿದ್ಯಾ ಆನಂದ್ ನೀನು? ಏನ್ ಮಾತಾಡ್ತಾ ಇದ್ದೀಯ? ಗೆಳೆಯಗೋಸ್ಕರ ಪ್ರೀತಿಯನ್ನೇ ತ್ಯಾಗ ಮಾಡುವಂತ ದೇವತಾ ಮನುಷ್ಯ ನೀನು. ನಿಮ್ಮಂಥವ್ರ ಸ್ನೇಹವನ್ನ ನಾನು ಕಳ್ಕೊಂಡು ಯಾವ ನರ್ಕಕ್ಕೆ ಹೋಗ್ಲಿ ಆನಂದ್? ನಾನು ಯಾವ ನರ್ಕಕ್ಕೆ ಹೋಗ್ಲಿ? ನಾನು ನಾವಿಬ್ರು ಪ್ರೀತಿಸಿದ್ ನಿಜ, ನಿಮ್ ಜೊತೆನೆ ಮದುವೆಯಾಗಿ ಬಾಳ್ಬೇಕು ಅಂದ್ಕೊಂಡಿದ್ದು ನಿಜ. ಆದ್ರೆ ಆ ದೇವರು ನಮ್ಮ ನಮ್ಮ ಹಣೆಯಲ್ಲಿ ಅದನ್ನಿಲ್ಲ ಅಂದ್ರೆ ಆ ದೈವದ ವಿರುದ್ಧ ಹೋಗ್ಲಿಕ್ಕೆ ಆಗಲ್ಲ ಆನಂದ್, ಆಗಲ್ಲ.
ಅಶ್ವಿನಿ,
ಆದ್ರೆ ನಾನು ಕೊನೆಯದಾಗ ಒಂದು ಮಾತು ಹೇಳ್ತೀನಿ. ನಿಮ್ಮ ಆಜ್ಞೆಯಂತೆ ನಾನು ನಿಮ್ಮ ಫ್ರೆಂಡ್ ಅಮರ್ನನ್ನ ಮದುವೆ ಆಗ್ತೀನಿ. ಆದರೆ ನಂದೊಂದು ಮಾತಿದೆ ಆನಂದ್.
ಹೇಳು ಅಶ್ವಿನಿ, ಅದೇನದು?
ನಾನು ಅವನನ್ನು ಮಾ ಮದುವೆ ಆಗಲಿಕ್ಕೆ ಒಪ್ಪಿದ್ದೇನೆ. ಆದರೆ ನೀವು ಕೊನೆಯವರೆಗೂ ನಂಗೊಂದು ಒಳ್ಳೆ ಸ್ನೇಹಿತನಾಗಿರಬೇಕು, ಒಳ್ಳೆ ಸ್ನೇಹಿತನಾಗಿರ್ಬೇಕು ನೀವು.
ಅಶ್ವಿನಿ, ಕೊನೆಗೂ ನನ್ನ ಮಾತಿಗೆ ಒಪ್ಪಿ ನನ್ನ ಸ್ನೇಹಿತ ಅಮರನ ಕೈ ಹಿಡಿಯಲು ಒಪ್ಪಿರುವುದು ನಿಜವಾಗಲೂ ನಾನು ನಿನ್ನ ಈ ಋಣವನ್ನು ನಾನು ಯಾವತ್ತೂ ಮರೆಯೋದಿಲ್ಲ ಅಶ್ವಿನಿ, ನಾನು ಯಾವತ್ತೂ ಮರೆಯೋದಿಲ್ಲ.
ಆದರೆ ಆದರೆ
ಆದರೆ ಅಶ್ವಿನಿ, ನಾವಿಬ್ಬರು ಸ್ನೇಹಿತರಾಗಿದ್ದರು ಅನ್ನೋದನ್ನು ಮಾತ್ರ ನೀನು ಅವನಿಗೆ ಯಾವ ಕಾರಣಕ್ಕೂ ತಿಳಿಸಬಾರ್ದು ಅಶ್ವಿನಿ. ಕೊನೆಗೂ ಈ ವಿಷಯ ವಿಷಯವಾಗಿ ಉಳಿಬೇಕು, ದಯವಿಟ್ಟು ಅವನಿಗೆ ತಿಳಿಸಬಾರ್ದು, ಆಯ್ತಾ?
ದೈವದ ಮುಂದೆ, ದೈವದ ನಿರ್ಣಯದ ಮುಂದೆ ನಾವೇನೂ ಅಲ್ಲ.
Thank you Ashwini.
ಹೋಗು ಮನಸ್ಸೇ ಹೋಗು, ನನ್ನವನ ಬಾಳಿಗೋ, ಮುದ್ದು ಮನಸ್ಸೇ ಹೋಗು.